ಹಾಯ್ ನಮಸ್ತೆ, welcome back to my YouTube channel. ತುಂಬಾ ಟೇಸ್ಟಿಯಾಗಿರುವಂತಹ ಹಾಗೆ ದೇಹಕ್ಕೆ ತಂಪನ್ನು ಕೊಡುವಂತಹ ಈ ಒಂದು ಗಸಗಸೆ ಪಾಯಸನ ಯಾವ ಥರ ಮಾಡೋದು ಗೊತ್ತಾ? ತುಂಬಾ ಈಸಿ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಒಂದು ಹತ್ತು ನಿಮಿಷಕ್ಕೆಲ್ಲ ಆಗೋಗುತ್ತೆ ಈ ಪಾಯಸ. ಫಸ್ಟು ತೆಂಗಿನಕಾಯಿ ತುರಿನ ತಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ನಷ್ಟು ತೆಂಗಿನಕಾಯಿ ಅಥವಾ ಒಂದು ಹೋಳ್ನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಈ ಕಾಯಿ ತುರಿಗೆ ಈಗ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಹೆಚ್ಚಾಗಿ ಕೂಡ ನೀವು ಸೇರಿಸ್ಕೊಳ್ಬೋದು. ಇಲ್ಲಿ ಒಂದು ಹೋಳು ತೆಂಗಿನಕಾಯಿ ತುರಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು, ದೊಡ್ಡ ಟೇಬಲ್ ಸ್ಪೂನ್ನಷ್ಟು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಗಸಗಸೆ ಚೆನ್ನಾಗಿ ಹುರಿದಿರೋ ಅಂಥದ್ದು, ಹಸಿ ಗಸಗಸೆ ಎಲ್ಲ. ಈಗ ಇದಕ್ಕೆ ಒಂದು ಮೂರು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಹಾಕಿದ್ರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಟೇಸ್ಟು ಕೂಡ ಇರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಇದರ ಪುಡಿನ ಕೂಡ ನೀವು ಹಾಕ್ಕೊಳ್ಬೋದು, ಏಲಕ್ಕಿ ಕಾಯಿಯ ಪುಡಿನ ಒಂದು ಕಾಲು ಟೇಬಲ್ ಸ್ಪೂನ್ ಅಥವಾ ನಿಮ್ಮ ರುಚಿಗೆ ತಕ್ಕಂತೆ ಇದನ್ನು ಸೇರಿಸ್ಕೊಳ್ಬೋದು. ಹಾಗೆ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟೇ ನೋಡಿ ಪಾಯಸಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ತೆಂಗಿನಕಾಯಿ ತುರಿ, ಏಲಕ್ಕಿ, ಹುರಿಗಡಲೆ, ಗಸಗಸೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಯಾವುದೇ ಕಾರಣಕ್ಕೂ ತುಂಬಾ ತರಿತರಿಯಾಗಿ ಇರಬಾರ್ದು, ತುಂಬ ನುಣ್ಣಗೆ ಪೇಸ್ಟ್ ಆಗಿರಬೇಕು. ಅಲ್ಲಿವರೆಗೆ ನೀವು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿರಬೇಕು ಅಂತ ಹೇಳಿ. ತುಂಬ ನುಣ್ಣಗೆ ಇದ್ದಾಗ ಅದು ತುಂಬ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಇದು ಸ್ಪೂನಲ್ಲಿ ಎಲ್ಲ ತಗೊಂಡು ತಿನ್ನೋ ಥರ ಪಾಯಸ ಅಲ್ಲ, ಹಾಗೆಯೇ ಲೋಟಕ್ಕೆ ಹಾಕ್ಕೊಂಡು ಕುಡಿಯೋ ಥರದ್ದು ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಒಂದು ಪಾತ್ರೆನ ಇಟ್ಟು ಸ್ಟೋವ್ ಆನ್ ಮಾಡಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ಹಾಕಿದ್ರೇ ಟೇಸ್ಟು ಚೆನ್ನ ಬೇರೆ ಥರ ಇರುತ್ತೆ, ಸಕ್ಕರೆ ಹಾಕಿದ್ರೆ ಬೇರೆ ಥರ ಇರುತ್ತೆ. ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದಾಗ ಮಾತ್ರ ಸಕ್ಕರೆನ ಸೇರಿಸ್ಕೊಳ್ಳಿ. ಬೆಲ್ಲ ರುಚಿಗೆ ತಕ್ಕಷ್ಟು ನೀವು ಸೇರಿಸ್ಕೊಳ್ಬೋದು. ಜಾಸ್ತಿ ಬೇಕು ಅನ್ನೋಂಥವ್ರು ಜಾಸ್ತಿ ಸೇರಿಸ್ಕೊಳ್ಳಿ, ಕಡಿಮೆ ಸಿಹಿ ತಿನ್ನೋವಂಥವ್ರು ಕಡಿಮೆ ಸೇರಿಸ್ಕೊಳ್ಳಿ. ಬೆಲ್ಲ ಕರಗಿದ ನಂತರ ಇದನ್ನು ಡೈರೆಕ್ಟಾಗಿ ಅದರಲ್ಲಿ ಹಾಕಿ ತಿರುಗಿಸ್ಕೊಳ್ತಾ ಹೋಗಬೇಕು. ಇದನ್ನು ಯಾವಾಗಲೂ ತಿರುಗಿಸ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಕುದಿಯೋವರೆಗೂ ತಿರುಗಿಸ್ಕೊಳ್ಳಿ. ಒಂದು ಐದು ನಿಮಿಷಕ್ಕೆಲ್ಲ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸಲ ಕುದ್ರೆ ಸಾಕು, ಇದು ತುಂಬ ಜಾಸ್ತಿ ಹೊತ್ತು ಕುದಿಬೇಕು ಅನ್ನೋಂಥ ಅಗತ್ಯ ಏನೂ ಇರೋದಿಲ್ಲ.
ನೋಡಿ, ಈಗ ಇದು ಕುದೀತಾ ಇದೆ. ಇದು ಕುದ್ದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಕುಡಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಲೋಟಕ್ಕೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಕುಡಿಬೋದು. ತುಂಬಾ ಕ್ವಿಕ್ಕಾಗಿ ಆಗುತ್ತೆ. ಯಾರಾದರೂ ಮನೆಗೆ ಬಂದಿದ್ದಾರೆ ಅಂದಾಗ ತುಂಬ ಬೇಗ ಏನಾದರೂ ಒಂದು ಸ್ವೀಟನ್ನು ಮಾಡಬೇಕು ಅಂದಾಗ ಇದನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ. ಹಾಗೆ ಬೇಸಿಗೆ ಕಾಲದಲ್ಲಂತೂ ಇದು ದೇಹನ ತುಂಬಾ ತಣ್ಣಗೆ ಮಾಡುತ್ತೆ, ಅಂದರೆ ತಂಪಾಗಿ ಇರಿಸುತ್ತೆ. ಹೀಟು ತುಂಬ ಜಾಸ್ತಿ ಹೀಟಾಗಿದೆ, ಪದೇ ಪದೇ ಹೀಟ್ ಆಗ್ತಾ ಇರುತ್ತೆ ಅನ್ನೋಂಥವ್ರು ವಾರದಲ್ಲಿ ಒಂದು ಸಲ ಇದನ್ನು ಒಂದು ಲೋಟದಷ್ಟು ಕುಡಿತಾ ಬನ್ನಿ, ನಿಮ್ಮ ಬಾಡಿ ಹೀಟು ತುಂಬಾ ಕಂಟ್ರೋಲ್ ಆಗುತ್ತೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ, ತುಪ್ಪ ಹಾಕಲಿಲ್ಲ ಅಂದರೆ ಬೇರೆ ಥರ ಇರುತ್ತೆ. ಆದಷ್ಟು ತುಪ್ಪನ ಸೇರಿಸಿ ಕುಡೀರಿ. ಇದೇ ರೀತಿಯಾದಂಥ ಒಂದು ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ರೀತಿಯಾದಂಥ ಒಂದು ರೆಸಿಪಿಗಳು ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. Thanks for watching.